ಮೈಕ್ರೋಸಾಫ್ಟ್ ಕಾರ್ಪೊರೇಷನ್ ಸಂಸ್ಥಾಪಕರು ಯಾರು?
Bill Gates.
World wide web ಅನ್ನು ಕಂಡುಹಿಡಿದವರು ಯಾರು?
Tim Berners Lee.
ಚಂದ್ರನ ಮೇಲೆ ಕಾಲಿಟ್ಟ ಮೊದಲ ಮನುಷ್ಯ ಯಾರು?
Neil Armstrong.
ಯಾವ ಗ್ರಹವು ಸೂರ್ಯನಿಗೆ ಹತ್ತಿರದಲ್ಲಿದೆ?
ಮರ್ಕ್ಯುರಿ.
ವಾಷಿಂಗ್ ಸೋಡಾ ಇದರ ಸಾಮಾನ್ಯ ಹೆಸರೇನು?
Sodium carbonate.
ಪೆನ್ಸಿಲ್ಗಳಲ್ಲಿ ಯಾವುದನ್ನು ಬಳಸಲಾಗುತ್ತದೆ?
ಗ್ರಾಫೈಟ್.
ಪ್ಲಾಸ್ಟರ್ ಆಫ್ ಪ್ಯಾರಿಸ್ನ ಸೂತ್ರ ಯಾವುದು?
Two C A five zero four H two O.
ಯೂರಿಯಾದ ರಾಸಾಯನಿಕ ಹೆಸರೇನು?
ಕಾರ್ಬಮೈಡ್.
ಮೆಣಸಿನಕಾಯಿ ಹಸಿರಾಗಿರಲು ಕಾರಣವಾದ ವರ್ಣಕ ಯಾವುದು?
ರೈಪಿಡ್.
ಟೊಮೆಟೊ ಕೆಂಪಾಗಿರಲು ಕಾರಣವಾದ ವರ್ಣಕ ಯಾವುದು?
ಲೈಕೋಫಿನ್.
ಕೂದಲಿನಲ್ಲಿರುವ ಪ್ರೋಟೀನ್ ಯಾವುದು?
ಕೆರಾಟಿನ್.
ರಕ್ತಕ್ಕೆ ಬಣ್ಣವನ್ನು ನೀಡುವ ವಸ್ತು ಯಾವುದು?
ಹಿಮೋಗ್ಲೋಬಿನ್.
ಚರ್ಮಕ್ಕೆ ಬಣ್ಣವನ್ನು ನೀಡುವ ವಸ್ತು ಯಾವುದು?
ಮೆಲನಿನ್ ಮೆಲನೋಸೈಟ್ ಎಂಬ ಜೀವಕೋಶಗಳು. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.